ನೂರ ಮೂವತ್ತೈದಕ್ಕೂ ಅಧಿಕ ಶಾಸಕರ ಬಲದೊಂದಿಗೆ ರಚನೆ ಆಗಿದ್ದು congress ಸರ್ಕಾರ. ಹೀಗಾಗಿ ಆಡಳಿತ ವ್ಯವಸ್ಥೆಯಲ್ಲಿ ಯಾವುದೇ ರೀತಿಯ ಅಡೆತಡೆಗಳು ಇಲ್ಲದೆ ಸುಗಮವಾಗಿ ಸರ್ಕಾರ ಸಾಗತ್ತೆ ಅನ್ನೋ ನಿರೀಕ್ಷೆ ಸಹಜವಾಗಿ ಇತ್ತು. ಆದ್ರೆ ಯಾವಾಗ ಮುಖ್ಯಮಂತ್ರಿಯ ಆಯ್ಕೆ ವಿಚಾರದ ಕಗ್ಗಂಟು ಪ್ರಾರಂಭವಾಯಿತು, ಆ ಕ್ಷಣದಿಂದಲೂ ಕೂಡ ಡಿ ಕೆ ಶಿವಕುಮಾರ್ ಹಾಗೆ ಸಿದ್ದರಾಮಯ್ಯ ಬಣದ ನಡುವೆ ನಿರಂತರವಾಗಿ ಸಂಘರ್ಷ ಕೆಲವೊಮ್ಮೆ ಗುಪ್ತಗಾಮಿನಿಯಾಗಿ, ಕೆಲವೊಮ್ಮೆ ಬಹಿರಂಗವಾಗಿ ನಡೀತಲೇ ಬಂದಿದೆ. ಇವತ್ತೂ ಕೂಡ ಇದರ ಮುಂದುವರೆದ ಭಾಗ ಅನ್ನೋ ರೀತಿಯಲ್ಲಿ ಡಿ ಕೆ ಶಿವಕುಮಾರ್ ಅವರನ್ನ ಟಾರ್ಗೆಟ್ ಆಗಿರಿಸಿಕೊಂಡು ಕಾಂಗ್ರೆಸ್ನ, ಅದರಲ್ಲೂ ಇನ್ ಪರ್ಟಿಕ್ಯುಲರ್ ಸಿದ್ದರಾಮಯ್ಯ ಬಣದ ನಾಯಕರ ಬಡಿದಾಟ, ಬಹಿರಂಗ ಹೇಳಿಕೆಗಳು ಮುಂದುವರೆದಿದೆ. ಬ್ರೇಕಿಂಗ್ ಅಪ್ಡೇಟ್ ಮೂಲಕ ಅದನ್ನ ಗಮನಿಸ್ತಾ ಹೋಗೋಣ. ನಾನಾಗ್ಲೇ ಹೇಳಿದಾಗೆ ಇವತ್ತೂ ಕೂಡ ಮುಂದುವರೆದಿದೆ congress ಪಾಳಯದಲ್ಲಿ ಗಾದಿಗಾಗಿ ಗುದ್ದಾಟ. ಡಿಕೆಗೆ ಇನ್ಫ್ಯಾಕ್ಟ್ ಈ ರೀತಿ ಬಹಿರಂಗ ಕಾದಾಟ ಬೇಕಿಲ್ಲ ಅನ್ನೋ ರೀತಿಯಲ್ಲಿದೆ ಅವರ ಹಾವಭಾವ. ಆದ್ರೆ ಸಿದ್ದರಾಮಯ್ಯನವರು ಸೈಲೆಂಟ್ ಆಗಿದ್ದಾರೆ. ಬಹಳ ಇಂಟ್ರೆಸ್ಟಿಂಗ್. ಸಿದ್ದರಾಮಯ್ಯನವರು ಬಹಿರಂಗವಾಗಿ ಹೇಳಿಕೆಗಳನ್ನ ಕೊಡ್ತಿರೋದು ಬಹಳ ಕಡಿಮೆ. ಆದರೆ ಸಿದ್ದರಾಮಯ್ಯನವರು ಸೈಲೆಂಟ್ ಆಗಿದ್ದುಕೊಂಡೇ ಬೆಂಬಲಿಗರನ್ನ ಬಡಿದಾಟಕ್ಕೆ ಫೀಲ್ಡ್ಗಿಳಿಸಿದ್ದಾರಾ ಅನ್ನೋ ಅನುಮಾನ. ದಲಿತಾಸ್ತ್ರವನ್ನ ಬಿಡ್ತಾ ಇಲ್ಲ, ಗಮನಿಸಬೇಕು. ಹೆಚ್ಚಿಗೆ ಮಾತನಾಡ್ತಿರುವವರೇ ದಲಿತ ನಾಯಕರು, ದಲಿತ ಶಾಸಕರು, ದಲಿತ ಸಚಿವರು. ದಲಿತರ ಸಭೆ ನಡಿಬೇಕು ಅನ್ನೋದು ಕೂಡ ಇದೆ. ದಲಿತ ನಾಯಕರದ್ದೇ ಡಿನ್ನರ್ ಮೀಟಿಂಗ್ ಕೂಡ ನಡೆದಿದೆ. ಹಾಗೆ ಜಾತಿ ಜನಗಣತಿ ಆ ವರದಿಯನ್ನ ಅನುಷ್ಠಾನ ಮಾಡಬೇಕು ಅನ್ನೋ ವಿಚಾರ ಕೂಡ ಚರ್ಚೆ ಆಗ್ತಿರೋದು. ಇದೆಲ್ಲವನ್ನ ಗಮನಿಸಿದ್ರೆ ಸೈಲೆಂಟ್ ಆಗೇ ಸಿದ್ದರಾಮಯ್ಯನವರು ತಮ್ಮ ಬಣದ ನಾಯಕರನ್ನ, ಅದರಲ್ಲೂ ಅಹಿಂದ ಸಮುದಾಯಕ್ಕೆ ಸಂಬಂಧಪಟ್ಟ ನಾಯಕರನ್ನ ಮುಂದಿಟ್ಟು ಹೋರಾಟವನ್ನ ಮುಂದುವರ್ಸ್ಕೊಂಡು ಹೋಗ್ತಿದ್ದಾರಾ ಅನ್ನೋ ಅನುಮಾನ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಇನ್ನು ಸತೀಶ್ ಜಾರಕಿಹೊಳಿ ಅವರು ಪ್ರಮುಖವಾಗಿ ಮಾತನಾಡ್ತಿದ್ದಾರೆ ಡಿ ಕೆ ಶಿವಕುಮಾರ್ ಅವರ ವಿರುದ್ಧ. ಅಧ್ಯಕ್ಷಗಿರಿಯ ಅವಧಿ ಮುಗ್ದಿದೆ, ಕೆಳಗಿಳಿಸಿ, ನಾವು ಕೂಡ ಸಿದ್ಧ ಅಂತ ಹೇಳಿ ಇವತ್ತು ನೋಟಿಸ್ ಕೂಡ ಜಾರಿ ಮಾಡಲಾಯ್ತು ಸತೀಶ್ ಜಾರಕಿಹೊಳಿ ಅವರಿಗೆ. ಆದ್ರೆ ಆ ನೋಟಿಸ್ಗೂ ಕೂಡ don't care ಅನ್ನೋ ರೀತಿಯಲ್ಲಿ ಮಾತನಾಡಿದ್ದಾರೆ. ಸತೀಶ್ ಜಾರಕಿಹೊಳಿ ಅವರ ಇವತ್ತಿನ ಪ್ರತಿಕ್ರಿಯೆ ಇದೆ, ಗಮನಿಸಿ.
ನಮ್ ಜೊತೆ ಸಚಿವರಾದಂತಹ ಸತೀಶ್ ಜಾರಕಿಹೊಳಿ ಅವರಿದ್ದಾರೆ, ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಸರ್, ಇವತ್ತು ಸರ್ ಇವತ್ತು ಕೆಪಿಸಿಸಿ ಅಧ್ಯಕ್ಷರು ತಮಗೆ ನೋಟಿಸ್ ಕೊಟ್ಟಿದ್ದಾರೆ. ಸೊ ಈ ವಿಚಾರವಾಗಿ ಏನ್ ಹೇಳ್ತೀರಾ ಸರ್?
ಕೊಟ್ರೆ ಏನ ಏನು ಏನ್ ದೊಡ್ಡದ ವಿಷಯ? ಪಕ್ಷದಲ್ಲಿ ಅದೊಂದು ಸಿಸ್ಟಮ್, ಆಕಾಶ ಏನು ಬೀಳಲ್ಲ. ಅದು ಅಧ್ಯಕ್ಷ ಇದ್ದಾರೆ, ಕೊಡುವಂತ ಅಧಿಕಾರ ಇದೆ, ಕೊಟ್ಟಿದ್ದಾರೆ. ನಾವ್ ಯಾವ್ದನ್ನ ಪಾಸಿಟಿವ್ ಆಗಿ ತಗೋತೀವಿ.
ಯಾವುದೇ ರೀತಿಯಾದಂತಹ ಹೇಳಿಕೆಗಳನ್ನು ಕೊಡಬಾರ್ದು ಅನ್ನೋ ದೃಷ್ಟಿಯಿಂದ ಈ ನೋಟಿಸ್ ಕೊಟ್ಟಿರೋದು.
ಅದ್ ನಾವು ಕೊಟ್ಟೇ ಇಲ್ಲ. ನಿನ್ನೆ ಕೂಡ ಹೇಳಿದೀವಿ, ನಾವ್ ಹೇಳಿದ್ದೇನು ಪತ್ರ ನೀವು ತೋರಿಸಿದ್ದೇನಂತ ನಿನ್ನೆ ಕೂಡ ಹೇಳಿದೀವಿ, ಅದನ್ನೇ ಅವ್ರಿಗೆ ಹೇಳ್ತೀವಿ ಅಷ್ಟೇ.
ತಾವು ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿ, ಹಾಗಾಗಿ ಈ ರೀತಿಯಾದಂತಹ ನೋಟಿಸ್ ಕೊಟ್ಟರು ಅನ್ನೋಂಥದ್ದು.
ಯಾವ್ದ್ರ?
ತಾವು ಕೂಡ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ.
ಇಲ್ಲ ಇಲ್ಲ, ಅದಕ್ಕೂ ಅದಕ್ಕೂ ಸಂಬಂಧ ಇಲ್ಲ. ನಾವು ಸ್ಪಷ್ಟೀಕರಣ ಕೊಡ್ತೀವಿ ಬಿಡಿ, ಅದಕ್ಕೆ ಯಾಕೆ?
Thank you. ಇದಿಷ್ಟು ಸಚಿವರಾದಂತಹ ಸತೀಶ್ ಜಾರಕಿಹೊಳಿ ಅವರ ಮಾತು. ಕ್ಯಾಂಪಸ್ ಮಂಜುನಾಥ್ ಜೊತೆ ಚಂದ್ರಶೇಖರ್, Republic Kannada, ಬೆಂಗಳೂರು.
bjp ವಕ್ತಾರರಾದ ಅಶೋಕ್ ಗೌಡ್ರು ಹಾಗೆ ಕಾಂಗ್ರೆಸ್ನ ವಕ್ತಾರರು ರಘು ದೊಡ್ಡೇರಿ ಅವರು ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಮೊದಲನೇದಾಗಿ ರಘು ದೊಡ್ಡೇರಿ ಅವರೇ, ಈ ರೀತಿಯ ಚರ್ಚೆ ಅಂದ್ರೆ ಅಧಿಕಾರ, ಅದರಲ್ಲೂ ಅಧ್ಯಕ್ಷಗಿರಿಯ ಚೇರ್, ಮುಖ್ಯಮಂತ್ರಿಗಳ ಚೇರ್, ಇದ್ರ ಬಗ್ಗೆ ಆಗಿಂದಾಗೆ ಕಾಂಗ್ರೆಸ್ ಪಾಳ್ಯದಲ್ಲಿ ಚರ್ಚೆಗಳಾಗ್ತಾ ಇದೆ, ಬಹಿರಂಗ ಹೇಳಿಕೆಗಳು ಕೂಡ ಬರ್ತಿದೆ. ಹಾಗೆ ನಿಮ್ಮ ಹೈಕಮಾಂಡ್ ಅದನ್ನ ತಣ್ಣಗಾಗಿಸ್ತಿತ್ತು ಕೂಡ. ಬಟ್ ಈ ಬಾರಿ ಆಗ್ತಿರುವ ಕಲಹಗಳು, ಬಹಿರಂಗ ಹೇಳಿಕೆಗಳನ್ನ ಗಮನಿಸಿದ್ರೆ ಇಬ್ಬರಲ್ಲೊಬ್ರು ಕುರ್ಚಿ ಬಿಟ್ಟು ಕೆಳಗಿಳಿಯೋ ತನಕ ನಿಲ್ಲೋ ಲಕ್ಷಣ ಅಂತೂ ಕಂಡಂಗಿಲ್ಲ.
ನೋ, ಖಂಡಿತವಾಗ್ಲೂ ಇಲ್ಲ ಸ್ಮಿತಾ. ಈಗೇನು ಕಾಂಗ್ರೆಸ್ ಪಕ್ಷದಲ್ಲಿ ಅಥವಾ ಏನು ಅಧ್ಯಕ್ಷ ಸ್ಥಾನ ಮತ್ತೆ ಮುಖ್ಯಮಂತ್ರಿ ಸ್ಥಾನ ಎರಡು ಖಾಲಿ ಇಲ್ಲ. ಸೊ ಎರಡು ಸ್ಥಾನಗಳು ಈಗಾಗ್ಲೇ ಅಲಂಕರಿಸಿದ್ದಾರೆ.
ಹ್ಮ್
ಹಾಗಾಗಿ ಒಂದು ರಾಜಕೀಯ ಪಕ್ಷ ಅಂತ ಹೇಳಿದ್ರೆ ಅಥವಾ ಒಬ್ಬ ನಾಯಕ ಅಂತ ಹೇಳಿದ್ರೆ ಸಹಜವಾಗಿ ಅಧಿಕಾರವನ್ನ ನಾನು ಪಡಿಬೇಕು ಅಂತ ಹೇಳಿದ್ರೆ ಇದನ್ನು ಅದು ತಪ್ಪಿಲ್ಲ, ಇದು ಸಹಜ ಗುಣ. ಯಾರು ಯಾರು ಸನ್ಯಾಸಿಗಳ, ರಾಜಕೀಯ ಸನ್ಯಾಸಿಗಳಲ್ಲ. bjp ಯ ರೀತಿ ಏನು ಹೊಡೆದಾಡದ ಬೀದಿನಲ್ಲಿ ಅವ್ರು ಇಳಿಯವರೆಗೂ ನಾವು ಹೋರಾಟ ಮಾಡ್ತೀವಿ ಅಂತ ಹೇಳಿ ನೂರಾರು ಬಾರಿ ದೆಹಲಿಯಿಂದ ನಾಲ್ಕೈದು ಏನು ಕೇಂದ್ರ ಸಚಿವರು, ಇಬ್ರು ಕೇಂದ್ರ ಸಚಿವರು ಮತ್ತೆ ಇಬ್ರು ಸಚಿವರು ಬಂದು ಗಲಾಟೆ ಏನು ಇಲ್ಲಿ ಗಲಾಟೆಯನ್ನ ಶಮನ ಮಾಡಿ ಹೋಗಿದ್ದನ್ನ ನೋಡಿದ್ರಿ. ಆದ್ರೂನು ಕೂಡ bjp ಯ ವಿಜೇಂದ್ರ ವಿರುದ್ಧ ಮತ್ತೆ ಬಿ ಎಲ್ ಸಂತೋಷ್ ಮತ್ತೆ ಬಿ ಎಸ್ ಯಡಿಯೂರಪ್ಪನವರ ನಡುವೆ ನಡೀತಿರ್ತಕ್ಕಂಥ ಶೀತಲ ಸಮರವನ್ನ ನಿಲ್ಸೋದಕ್ಕೆ ಸಾಧ್ಯ ಆಗಿಲ್ಲ. ನಮ್ಮ ಪಕ್ಷದಲ್ಲಿ ಆಕಾಂಕ್ಷಿಗಳಿದ್ದಾರೆ, ತಪ್ಪೇನಿದೆ? ಸೊ ಅದೇ ರೀತಿ ಡಿ ಕೆ ಶಿವಕುಮಾರ್ ಅವರು ಕೂಡ ಈಗ ಆಲ್ರೆಡಿ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾರೆ, ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಗಳ ಕೆಲಸ ಮಾಡ್ತಾ ಇದ್ದಾರೆ. ಒಂದು ಕಾಂಗ್ರೆಸ್ ಪಕ್ಷದಲ್ಲಿ ಮಾತ್ರ ಯಾವಾಗ್ಲೂ ಒಂದು ಸಣ್ಣ ವಿಚಾರ ಏನು ನಡೆದ್ರು ಕೂಡ ದೊಡ್ಡದಾಗಿ ಎಲ್ಲರೂ ಮಾತಾಡ್ತಾರೆ. ಯಾಕೆ ಅಂತಂದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಮಾತ್ರ ಅಷ್ಟು ದೊಡ್ಡ ನಾಯಕರ ದಂಡೆ ಇದೆ ಅಥವಾ ಅಷ್ಟು ದೊಡ್ಡ ನಾಯಕರ ಗುಂಪಿದೆ, ಎಲಿಜಿಬಿಲಿಟಿ ಇರ್ತಕ್ಕಂಥವ್ರು ತುಂಬಾ ಜನ ಇದ್ದಾರೆ. ಯಾಕೆಂದ್ರೆ bjp ನಲ್ಲಿ ವಿರೋಧ ಪಕ್ಷದ ನಾಯಕನೇ ಸಿಗದೆ ಇಲ್ದಾಗ ಒಂದು ಪಕ್ಷದ ಅಧ್ಯಕ್ಷನಾಗಿ ಈ ಗಲಾಟೆಗಳು ನಡೀತಿರ್ತಕ್ಕಂಥ ಸಹಜ. ಇನ್ನು ಎರಡನೇ ವಿಚಾರಕ್ಕೆ ಬರೋದಾದ್ರೆ ಸತೀಶ್ ಜಾರಕಿಹೊಳಿ ಅವರು ನಾನು ಆಗ್ತೀನಿ ಅಂತ ಹೇಳಿದ್ರೆ ತಪ್ಪೇನಿಲ್ಲ. ಅವರ ವೈಯಕ್ತಿಕವಾಗಿ ನಾನು ಎಲಿಜಿಬಲ್ ಇದ್ದೇನೆ, ಮಾನ್ಯ ಡಿ ಕೆ ಶಿವಕುಮಾರ್ ಅವರ ಇದು ಅವಧಿ ಮುಗ್ದಿದೆ ಅಂತ ಹೇಳಿ ಅವರು ಹೇಳ್ತಾ ಇದ್ದಾರೆ. ಇದನ್ನೆಲ್ಲ ತೀರ್ಮಾನ ಮಾಡ್ಬೇಕಾಗಿರ್ತಕ್ಕಂಥ ಹೈಕಮಾಂಡ್ ಅವರು, ರಾಜ್ಯಾಧ್ಯಕ್ಷರಾಗ್ಲಿ ಅಥವಾ ಮುಖ್ಯಮಂತ್ರಿಗಳಾಗಿ ತೀರ್ಮಾನ ಮಾಡ್ತಕ್ಕಂಥ ಸ್ಟುಡಿಯೋದಲ್ಲಿ ಅಥವಾ ಬೀದಿನಲ್ಲಾಗಲ್ಲ. ಅವ್ರು ಯಾವುದೇ ಒಂದು ಅಭಿಪ್ರಾಯವನ್ನ ಮಂಡನೆ ಮಾಡಿ ಹೈಕಮಾಂಡ್ ರೀತಿ ಹೈಕಮಾಂಡ್ಗೆ ಕಳಿಸಿದ್ರೆ ಹೈಕಮಾಂಡ್ ಅದನ್ನ ಸೂಕ್ತ ಸಮಯದಲ್ಲಿ ಸೂಕ್ತ ತೀರ್ಮಾನ ತೆಗೆದುಕೊಳ್ತದೆ.
ಹ್ಮ್ ಇಲ್ಲ, ಆಪ್ಷನ್ ಆಫ್ ಮೆನಿ ಇದ್ರೆ ಆಪ್ಷನ್ ಆಫ್ ಮೆನಿ ಇದ್ರೆ ಸಾಮರ್ಥ್ಯದ ಆಧಾರದ ಮೇಲೆ, ಅನುಭವದ ಆಧಾರದ ಮೇಲೆ, ಹಾಗೆ ಹಿರಿತನದ ಆಧಾರದ ಮೇಲೆ, ಹೀಗೆ ಒಂದಷ್ಟು ಆಯ್ಕೆಯ ಮಾನದಂಡ ಕೂಡ ಇರುತ್ತಲ್ಲ, ಅದ್ ನಿಮ್ಮ ಪಕ್ಷದ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರಬೇಕು.
ಆದ್ರೆ ಹ್ಮ್ ಖಂಡಿತವಾಗ್ಲು
ಬಹಿರಂಗ ಹೇಳಿಕೆಗಳು, ಡಿ ಕೆ ಶಿವಕುಮಾರ್ ಅವರು ಆಸ್ he said rightly, ಆ ಮಾಧ್ಯಮದ ಮೈಕ್ಗಳ ಮುಂದೆ ಅಥವಾ ಸಭೆಗಳನ್ನ ಪ್ರತ್ಯೇಕವಾಗಿ ಮಾಡಿ ಪ್ರಯೋಜನ ಏನು ಅಂತ ಇದು ಗೊತ್ತಿಲ್ಲದೆ ಮಾಡ್ತಿದ್ದಾರಾ, ಗೊತ್ತಿದ್ದು ಗೊತ್ತಿದ್ದು ಮಾಡ್ತಿದ್ದಾರಾ ನಿಮ್ ಪಕ್ಷದ ನಾಯಕರು?
ಖಂಡಿತವಾಗ್ಲು ಹ್ಮ್ ನೋ ನೋ ಸಭೆ ಅಲ್ಲ ಅಲ್ಲ ಒಂದು ನಿಮಿಷ. ಸಭೆಗಳನ್ನ ಪ್ರತ್ಯೇಕವಾಗಿ ಮಾಡುವುದು ಅವರ ವೈಯಕ್ತಿಕ ಅಭಿಪ್ರಾಯ ಮತ್ತು ಅವರ ವೈಯಕ್ತಿಕ ಹಕ್ಕು. ಪಕ್ಷದ ವಿರುದ್ಧ ಏನಾದ್ರು ಪಕ್ಷ ಪಕ್ಷ ಏನು ಸಂಘಟನೆಗೆ ಧಕ್ಕೆ ಆಗುವ ರೀತಿ ಅಥವಾ ಪಕ್ಷ ವಿರೋಧಿ ಚಟುವಟಿಕೆಗಳನ್ನ ಮಾಡಿದ್ರೆ ಮಾತ್ರ ತಪ್ಪಾಗ್ತದೆ.
ಹ್ಮ್
ಅವರು ಮೀಟಿಂಗ್ ಮಾಡೋದ್ರಲ್ಲಿ, ಡಿನ್ನರ್ ಮಾಡೋದ್ರಲ್ಲಿ ಅವ್ರ ವೈಯಕ್ತಿಕ, ಅವ್ರ ದುಡ್ಡು, ಅವ್ರ ಹೋಟೆಲ್, ಅವ್ರು ಹೋಗಿ ಮಾಡೋದ್ರಲ್ಲಿ ಯಾವ್ದು ತಪ್ಪಿಲ್ಲ. ಬಟ್ ಆದ್ರೆ ಅದರಿಂದ ಪಕ್ಷದ ವಿರೋಧವಾಗಿ ಪಕ್ಷದ ವಿರೋಧ ಚಟುವಟಿಕೆ ಏನಾದ್ರು ಮಾಡಿದ್ರೆ ಅದು ಅಕ್ಷಮ್ಯ ಅಪರಾಧ, ತಪ್ಪು. ಹಾಗಾಗಿ ಹೈಕಮಾಂಡ್ ಆಗ್ಲಿ ನಮ್ಮ ಪಕ್ಷದ ಏನು ಹಿರಿಯ ನಾಯಕರು
ವಿರೋಧ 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 ಪಕ್ಷದ ವಿರೋಧ ಪಕ್ಷದ ಧ್ವನಿ ಕೂಡ ಕೇಳ್ಬಿಡೋಣ. Is that that common Ashok ಗೌಡ್ರೆ? ಅಂದ್ರೆ ಹಿಂಗೊಬ್ರು ಹೇಳಿಕೆ ಕೊಡ್ತಿದ್ದಾರೆ, ಅವರು ಕೂಡ ಅರ್ಹರಿದ್ದಾರೆ, ಹಾಗಾಗಿ ಹೇಳಿಕೆ ಕೊಟ್ರು, ಅಲ್ಲಿಗೆ ಮುಗೀತು ಅಷ್ಟೇನಾ ಈಗ ಆಗ್ತಿರೋದು ಕಾಂಗ್ರೆಸ್ ಪಾಳ್ಯದ ಒಳಗೆ ಬೆಳವಣಿಗೆ?
ನೋಡಿ, ಅವ್ರು ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ಅದು ಅವ್ರ ಪಕ್ಷದ ಆಂತರಿಕ ವಿಚಾರ. ಆದ್ರೆ ಅತ್ಯಂತ ಪ್ರಮುಖವಾಗಿ ರಾಜ್ಯದ ಜನತೆಗೋಸ್ಕರವಾಗಿ ಏನ್ ಮಾಡಿದಾರೆ ಇವರು? ರಾಜ್ಯದ ಜನತೆಗೆ ಐದು ಗ್ಯಾರಂಟಿಗಿಂತ ಇನ್ನೊಂದು ಎಕ್ಸ್ಟ್ರಾ ಗ್ಯಾರಂಟಿ ಅಂತೂ ಕೊಟ್ಟಿದ್ದಾರೆ. ಐದು ಗ್ಯಾರಂಟಿ ಇಂಪ್ಲಿಮೆಂಟೇಶನ್ ಎಷ್ಟಾಗಿದೆಯೋ ಇಲ್ಲೋ ನಮಗ್ ಗೊತ್ತಿಲ್ಲ. ಆರನೇ ಗ್ಯಾರಂಟಿ ಅಂತೂ ಖಂಡಿತವಾಗ್ಲೂ ಇಂಪ್ಲಿಮೆಂಟೇಶನ್ ಆಗ್ತಿದೆ. ಇವರ ಬಣ ಬಣ ಬಡಿದಾಟದಲ್ಲಿ ಆರನೇ ಗ್ಯಾರಂಟಿ ಏನಪ್ಪಾ ಅಂದ್ರೆ ಹತ್ಯೆ ಮತ್ತು ಆತ್ಮಹತ್ಯೆ.
ಹ್ಮ್
ಈಗಾಗ್ಲೇ ನಾವು ನೋಡಿದ್ದೇವೆ, ಎರಡ್ ಸಾವಿರದ ನಾನೂರಕ್ಕೂ ಹೆಚ್ಚಿನ ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ಏಳ್ನೂರಕ್ಕೂ ಹೆಚ್ಚಿನ ಬಾಣಂತಿಯರು ಸತ್ತೋಗಿದ್ದಾರೆ. ಅದಾದ್ಮೇಲೆ ಸಾವಿರದ ನೂರು ಹೆಚ್ಚು ನವಜಾತ ಶಿಶುಗಳು ಸಾವ ಸಾವ ಸಾವಿಗೀಡಾಗಿದ್ದಾರೆ. ಇದ್ರ ಜೊತೆಗೆ ಎಂಟು ಅಧಿಕಾರಿಗಳು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಇವರ ಒತ್ತಡಗಳು ಮತ್ತು ಇವರ ಸಚಿವರ ಒತ್ತಡದಿಂದ. ಮತ್ತು ಐವತ್ತಕ್ಕೂ ಹೆಚ್ಚು ಮಹಿಳೆಯರ ಹತ್ಯೆ ಆಗಿದೆ ರಾಜ್ಯದಲ್ಲಿ. ಅದಾದ್ಮೇಲೆ ಈಗ ಮುನ್ನೂರ ಐವತ್ತಕ್ಕೂ ಹೆಚ್ಚಿನ ವೆಂಡರ್ಸ್ ಏನಿದ್ದಾರೆ ಕಿಯೋನಿಕ್ಸ್ ನಲ್ಲಿ, ಅವರು ಸಹ ನಮಗೆ ಹತ್ಯೆ ಭಾಗ್ಯ ಆತ್ಮಹತ್ಯೆ ಬಗ್ಗೆ ಕೊಟ್ಬಿಡಿ ಅಂತ ಅಂದ್ಬಿಟ್ಟು ರಿಕ್ವೆಸ್ಟ್ ಮಾಡಿದ್ದಾರೆ. ಜೊತೆಗೆ ಅಧಿಕಾರಿಗಳಂತೂ ದಂಡ ದಂಡವಾಗಿ ಸಿದ್ಧವಾಗಿದ್ದಾರೆ ಇವರ ಸರ್ಕಾರ ತೊಲಗು ಹೋಗಿಲ್ಲಿ ಅಂತ ಹೇಳಿ. ಇದೆಲ್ಲ ಒಂದ್ ಕಡೆಗೆ. ಆದ್ರೆ ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯನವ್ರ ನಡುವೆ ನಡೀತಿರ್ತಕ್ಕಂತಹ ಏನ್ ಒಂಬತ್ತು ಕಾಂಗ್ರೆಸ್ ಒಂಬತ್ತು ಬಾಗಿಲಿನ ಫೈಟ್ ಏನಿದೆ, ಈ ಫೈಟ್ ಎಲ್ಲಿವರೆಗೂ ಬಂದ್ ನಿಂತಿದೆ ಅಂದ್ರೆ, ಒಂದ್ ನಿಮಿಷ ಒಂದ್ ನಿಮಿಷ ಸ್ಮಿತಾ, ಒಂಬತ್ತು ಬಾಗಿಲಿದೆ.
ಒಂಬತ್ತು ಬಾಗ್ಲ ಒಂಬತ್ ಬಾಗ್ಲ
ಯಾಕೆ ಅಂತಂದ್ರೆ ಒಂದು ಡಿ ಕೆ ಶಿವಕುಮಾರ್, ಇನ್ನೊಂದು ಸಿದ್ದರಾಮಯ್ಯ, ಇನ್ನೊಂದ್ ಖರ್ಗೆ, ಇನ್ನೊಂದ್ ಜಮೀರ್ ಅಹಮದ್, ಇನ್ನೊಂದ್ ಎಂ ಬಿ ಪಾಟೀಲ್, ಸತೀಶ್ ಜಾರಕಿಹೊಳಿ, ಈಶ್ವರ್ ಖಂಡ್ರೆ, ಆ ಈ ರೀತಿ ಒಂಬತ್ತು ಬಾಗಿಲು, ಪರಮೇಶ್ವರ್, ಆ ಈ ರೀತಿ ಒಂಬತ್ತು ಬಾಗಿಲಲ್ಲಿ ಇರ್ತಕ್ಕಂತಹದ್ದು ನಾವು ಲೆಕ್ಕ ಹಾಕಿರೋದು ಒಂದು. ಎರಡ್, ಇನ್ನೊಂದು ಅತ್ಯಂತ ಪ್ರಮುಖ, ಇವ್ರ ಜಗಳಾಟದಲ್ಲಿ ಏನಾಗಿದೆ ಅಂದ್ರೆ, ಮೊನ್ನೆ ಬಿಬಿಎಂಪಿಗೆ ಲೋಕ ಉಪಲೋಕಾಯುಕ್ತರು ಹೋಗಿ ರೈಡ್ ಮಾಡ್ತಾರೆ. ಅವ್ರು ಹೇಳ್ತಾರೆ ಅಧಿಕಾರಿ ಬದಲು ಅಧಿಕಾರಿ ಮಗ ಬಂದು ಕೆಲಸ ಮಾಡ್ತಾನೆ, ಅಧಿಕಾರಿ ಒಬ್ಬ F D A S D A ಒಂದು ಅಸಿಸ್ಟೆಂಟ್ ಇಟ್ಕೊಂಡು ಒಂದ್ ಕೆಲಸ ಮಾಡಿಸ್ತಾಳೆ. ಇದ್ರಂದ್ರೆ ಬಿಬಿಎಂಪಿನೆಲ್ಲ ಯಾವ ಡಿಪಾರ್ಟ್ಮೆಂಟ್ ಅಲ್ಲೂ ಸಹ ನಿಯಂತ್ರಣ ಇಲ್ಲ. ಅದೇ ಸಚಿವರುಗಳು ಅವ್ರ ಬಣ ಬಡಿದಾಟ ಡಿನ್ನರ್ ಪಾಲಿಟಿಕ್ಸ್ ಅಲ್ಲಿ ಎಷ್ಟು ಬ್ಯುಸಿ ಆಗಿದ್ದಾರೆ ಅಂದ್ರೆ, ಅವ್ರ ಸಚಿವಾಲಯದಲ್ಲಿ ಏನಾಗ್ತಿದೆ ಅಂತಕ್ಕಂಥದ್ದು ಅವ್ರಿಗೆ ಗೊತ್ತಿಲ್ಲ.
ಹ್ಮ್
ಪಾಟ್ ಹೋಲ್ಗಳು ಬೆಂಗಳೂರಲ್ಲಿ ಬಿದ್ದು ನರಳಾಡಿ ಜನ ಸಾಯ್ತಿದ್ದಾರೆ. ಅಷ್ಟು ಪಾಟ್ ಹೋಲ್ಸ್ ಇದೆ, ಇಪ್ಪತ್ತ್ ಮೂರ್ ಸಾವಿರ ಪಾಟ್ ಹೋಲ್ಸು. ನೀರಾವರಿ ಸಚಿವಾಲಯ ಸಫರ್ ಆಗ್ತಿದೆ, ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಸಫರ್ ಆಗ್ತಿದೆ, ಪಿ ಡಬ್ಲ್ಯೂ ಡಿ ಸಫರ್ ಆಗ್ತಿದೆ. ರಾಜಣ್ಣವ್ರ ಪೋರ್ಟ್ಫೋಲಿಯೋ ಆರ್ ಸಾವಿರದ ಎಂಟುನೂರು ಕೋಟಿ ರೂಪಾಯಿ ಹಗರಣ ಆಗಿದೆ. ಇವತ್ತಿಗೂ ಸಹ ತಿಮಿಂಗ್ ಒಂದೇ ಒಂದ್ ಹೆಗ್ಗಣನೂ ಸಹ ಆಚೆ ಬಂದಿಲ್ಲ. ತಿಮಿಂಗ್ಲ ಅಂತಕ್ಕಂಥವ್ರೇನೆ ಆರಾಮಾಗಿ ಮೇಯ್ಕೊಂಡು ಓಡಾಡ್ತಿದ್ದಾರೆ. ಇಂಥ ಹಗರಣಗಳಾಗ್ತಿರ್ತಕ್ಕಂಥ ಸರ್ಕಾರದಲ್ಲಿ ಏನ್ ಎಕ್ಸ್ಪೆಕ್ಟ್ ಮಾಡಕ್ಕಾಗ್ತದೆ? ಜನ ಸತ್ರ ಸಾಯ್ಲಿ, ನಮಗ್ ಅಧಿಕಾರ ಬೇಕು, ನಮಗ್ ಕುರ್ಚಿ ಬೇಕು, KPCC president ಬೇಕು, ನಮ್ಗ್ ಮಂತ್ರಿ ಪದವಿ ಬೇಕು.
ಅಲ್ವಾ? ಅಲ್ಲಿಗೆ ರಘು ರಘು ದೊಡ್ಡೇರಿ ಅವರು ಅವಾಗ್ಲೇ ಹೇಳ್ತಾ ಇದ್ರು. ರಘು ದೊಡ್ಡೇರಿ ಅವರೇ, ನಿಮ್ ನಿಮ್ದೇ ಮಾತು, ನಿಮ್ಗೆ ಪ್ರಶ್ನೆ ಕೇಳ್ತೀನಿ. ನೀವ್ ಹೇಳ್ತಿದ್ರಿ ಅವ್ರವರ ವೈಯಕ್ತಿಕ ಅಭಿಪ್ರಾಯಗಳು ಅಂದ್ರೆ ಅವರು ಡಿನ್ನರ್ ಮೀಟ್ ಆದ್ರೂ ಮಾಡ್ಲಿ, ಸಭೆನಾದ್ರೂ ಮಾಡ್ಲಿ, ಪಕ್ಷಕ್ಕೆ ವಿರುದ್ಧವಾಗಿ ಮಾಡಬಾರ್ದು. ಅದ್ರ ಪ್ರಶ್ನೆ ಇರೋದು ಪಕ್ಷಕ್ಕೆ ವಿರುದ್ಧವಾಗಲ್ಲ, ಅಧಿಕಾರ ನಿಮ್ ಕೈಯಲ್ಲಿ ಕೊಟ್ಟಿರೋದು ಫಸ್ಟ್ ಜನರ ಪರವಾಗಿ ನೀವು ಕೆಲಸ ಮಾಡಿ ಅಂತ ಹೇಳಿ. ನಿಮ್ಮ ನಾಯಕರು ಅವ್ರವ್ರದೇ ವೈಯಕ್ತಿಕ ಹಿತಾಸಕ್ತಿಯಲ್ಲಿ ಬ್ಯುಸಿ ಇದ್ರೆ ಈಗ ಅಶೋಕ್ ಗೌಡ್ರು ಕೊಟ್ರಲ್ಲ ಪಟ್ಟಿ, ಅದನ್ನೆಲ್ಲ ಅಡ್ರೆಸ್ ಮಾಡೋದು ಯಾವಾಗ? ಪ್ರಶ್ನೆ ವ್ಯಾಲಿಡ್ ಇದೆ.
ನೋಡಿ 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 ಸ್ಮಿತಾ, ಒಂದು ವಿಚಾರವನ್ನ ಹೇಳ್ತೇನೆ. ಈಗ ನಮ್ಮ bjp ನಾಯಕರು, ನಮ್ಮ ಏನು ನಮ್ಮ ಅಶೋಕ್ ಗೌಡ್ರವರು ಒಂದು ವಿಚಾರ, ಸ್ಟ್ಯಾಟಿಸ್ಟಿಕ್ಸ್ ಅನ್ನು ಹೇಳ್ತಾ ಇದ್ರು. ಮೋಸ್ಟ್ಲಿ ಬಹುಶಃ ನಮ್ಮ ಸರ್ಕಾರಕ್ಕಿಂತ ಎರಡರಷ್ಟು ಸ್ಟ್ಯಾಟಿಸ್ಟಿಕ್ಸ್ ಅವ್ರ ಹತ್ರ ಇದೆ. ಕಳೆದ ವಿಚಾರದಲ್ಲಿ ಈಗ ಬಾಣಂತಿಯರ ಸಾವು ಯಾರ ಕಾರಣ? ಬಾಣಂತಿಯರ ಸಾವಿಗೆ ಇವರೇ ಕೊಟ್ಟಿರ್ತಕ್ಕಂಥ, ಇವ್ರದೇ ಬಂದು ಕೇಂದ್ರ ಸರ್ಕಾರದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಲ್ಯಾಬ್ನವರು ತಪ್ಪು ಮಾಹಿತಿಯನ್ನ ಒಂದು ಅಡಲ್ಟ್ರೇಟೆಡ್ ಮೆಡಿಸಿನ್ ಅನ್ನ ಅಪ್ರೂವಲ್ ಕೊಟ್ಟಿದ್ದಾರೆ.
ಸುಳ್ಳು ಹೇಳೋದ್ ಬೇಡ.
ಒಂದು ನಿಮಿಷ ಪ್ಲೀಸ್ ಮಾತಾಡ್ಬೇಡಿ. ಅಡಲ್ಟ್ರೇಟೆಡ್ ಮೆಡಿಸಿನ್ ಕೊಟ್ಟಿರ್ತಕ್ಕಂಥ ಕಾರಣದಿಂದ ಈಗ ಹೇಳ್ತಾ ಇದ್ದಾರೆ ಪಾಟ್ ಹೋಲ್ಸ್ ಬೆಂಗಳೂರಿನಲ್ಲಿ ಅಂತ ಹೇಳಿ. ಬೆಂಗಳೂರಿನಲ್ಲಿ ಯಾರಾದ್ರೂ ಒಂದು ಪಾಟ್ ಹೋಲ್ ಇಂದ ಸತ್ತಿದ್ದಾರೆ ಅಂತ ಒಂದು ಸ್ಟ್ಯಾಟಿಸ್ಟಿಕ್ಸ್ ತೋರಿಸಿದ್ರೆ ನಾವು ಇಮಿಡಿಯೇಟ್ ರಿಸಿಗ್ನೇಷನ್ ಮಾಡಕ್ ರೆಡಿ ಇದ್ದೇವೆ. ಇದೇ bjp ಸರ್ಕಾರದ ಅವಧಿಯಲ್ಲಿ ಮೂವತ್ತೇಳು ಜನ ಪಾಟ್ ಹೋಲ್ ಬಿದ್ದು ಸತ್ತಿದ್ದನ್ನ ತಾವೇ ನೋಡಿದ್ದೀರಿ. ಅಂದ್ರೆ ಏನಂತ ಅರ್ಥ, bjp ಸರ್ಕಾರದಲ್ಲಿ ಮಾತ್ರ ಯಾಕೆ ಪಾಟ್ ಹೋಲ್ಸ್ ಗಳು ಇತ್ತು? ನಾವು ಪಾಟ್ ಹೋಲ್ಸ್ ಗಳನ್ನ ಮುಚ್ಚಿದ್ದೇವೆ, ಆದ್ರೆ ಮಳೆ ಜಾಸ್ತಿ ಆಗಿದ್ರಿಂದ ಇದು
ರಘು ದೊಡ್ಡೇರಿ ಅವರೇ, ರಘು ದೊಡ್ಡೇರಿ ಅವರೇ, ನಮ್ಮ ವೀಕ್ಷಕರಲ್ಲಿ ಬಹುಪಾಲು ಬೆಂಗಳೂರಿನವರು ಇದ್ದಾರೆ. ಯಾವ ಏರಿಯಾದಲ್ಲಿ ಪಾಟ್ ಹೋಲ್ ಮುಚ್ಚಿದ್ದೀರಿ ಅನ್ನೋ ಪಟ್ಟಿಯನ್ನ ಅವ್ರಿಗೂ ಕೂಡ ಗೊತ್ತಿರುತ್ತೆ.
ಆಯ್ತು.
ಕಣ್ಣು ಮುಂದೆ ನೀವು ಪಟ್ಟಿ ಪೇಪರ್ ಅಲ್ಲಿ ಕೊಡ್ಬೋದು, ಅವ್ರು ಕಣ್ಣಾರೆ ನೋಡ್ತಿರ್ತಾರೆ.
ಅಲ್ಲ ಕೊಡಿ, ನಾವು ಒಂದ್ ನಿಮಿಷ ಸ್ಮಿತಾ ಅವರೇ, ನಾವು ಒಂದ್ ನಿಮಿಷ ಸ್ಮಿತಾ ಅವರೇ, ಪಾಟ್ ಹೋಲ್ಸ್ ಅನ್ನ ಮುಚ್ಚುವುದಕ್ಕೋಸ್ಕರನೇ ಒಂದು ಸ್ಟಾರ್ಟಿ ಒಂದ್ ನಿಮಿಷ ಒಂದ್ ನಿಮಿಷ ಸ್ಮಿತಾ ಪ್ಲೀಸ್, ಅಲ್ಲ ಸಮಯ ಕೊಡಿ.
ಇಲ್ಲ, ಸಿಂಪಲ್ ಪ್ರಶ್ನೆ, ಸಿಂಪಲ್ ಪ್ರಶ್ನೆ. ಅವರು ವಿರೋಧ ಪಕ್ಷದವರಿದ್ದಾರೆ ರಘು ದೊಡ್ಡೇರಿ ಅವರೇ. ಇಲ್ಲ ಇಲ್ಲ, ಕೇಳಿಸ್ಕೊಳ್ಳಿ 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 Raghu sir, I understood.
ಪಾಟ್ ಹೋಲ್ಸ್ ಮುಚ್ಚುವುದಕ್ಕೋಸ್ಕರನೇ ನಾವು ಲಿಸ್ಟ್ ಅನ್ನ online ಅಲ್ಲಿ ಮಾಡಿದ್ದೇವೆ.
ಪ್ರಶ್ನೆ ಅದಲ್ಲ, ಪಟ್ಟಿ ಕೊಡ್ಲಿಕ್ಕೆ ವಿರೋಧ ಪಕ್ಷದವ್ರಿಗೆ ಬಿಟ್ಬಿಡೋಣ, ನೀವು ಉತ್ತರ ಕೊಡಿ.
ಯಾವನ್ನ ಮುಚ್ಚಿದ್ದೇವೆ, ಯಾವ ಪಾಟ್ ಹೋಲ್ ಆಗಿದೆ ಅಂತ ಹೇಳಿ.
ನಿಮ್ಮ ಅಲ್ಲಲ್ಲ, ನಿಮ್ಮ ನಾಯಕರಿಗೆ ಪುರ್ಸೊತ್ತಿದ್ಯಾ ಇದನ್ನ ಅಡ್ರೆಸ್ ಮಾಡ್ಲಿಕ್ಕೆ?
ಅಲ್ಲ ಉತ್ತರ ಕೊಡ್ತಾ ಇದ್ದೇನೆ. ಒಂದು ನಿಮಿಷ, ಬೆಂಗಳೂರಿನಲ್ಲಿ ಒಂದು ನಿಮಿಷ, ಬೆಂಗಳೂರಿನಲ್ಲಿ ಒಂದು ನಿಮಿಷ ಸ್ಮಿತಾ ಪ್ಲೀಸ್.
bjp ಬಗ್ಗೆ ಹೊಣೆ ಅಲ್ಲಲ್ಲ, bjp ಕಡೆ ಬೊಟ್ಟು ಮಾಡಿದ್ದಾಯ್ತು, ಬಟ್ ನಿಮ್ಮ ನಾಯಕರಿಗೆ ಅವರ ಅವಧಿಯಲ್ಲಿ ಪುರ್ಸೊತ್ತಿದ್ಯಾ?
ಅಲ್ಲ ಬೊಟ್ಟು ಮಾಡ್ತಾ ಒಂದು ನಿಮಿಷ, ನಾವು ಬೊಟ್ಟು ಮಾಡ್ತಾ ಇಲ್ಲ ಹೆಣ. ಒಂದ್ ನಿಮಿಷ, bjp ಯ ರೀತಿ ಓಡೋಗುವ ಕೆಲಸ ಮಾಡೋದಿಲ್ಲ ನಾವು.
ಹ್ಮ್
bjp ಯನ್ನು ಏನು ಅವರು ಕೆಲಸ ಮಾಡಿಲ್ಲ, ಆ ಕೆಲಸವನ್ನ ನಾವು ಮಾಡಿ ತೋರಿಸಿದ್ದೇವೆ. ಬೆಂಗಳೂರಿನಲ್ಲಿ ಪಾಟೋಲ್ಸ್ ಅನ್ನು ಮುಚ್ಚಿದ್ದೇವೆ, ಹೊಸದಾಗಿ ಆಗಿರ್ತಕ್ಕಂಥ ಪಾಟೋಲ್ ಅನ್ನ ಮುಚ್ಚುತ್ತಿದ್ದೇವೆ ಮಳೆ ಕಾರಣದಿಂದ. ಎರಡನೇದು, bjp ಸರ್ಕಾರದ ಅವಧಿಯಲ್ಲಿ ಟ್ಯಾಕ್ಸೇ ಕಲೆಕ್ಟ್ ಮಾಡ್ತಿರ್ಲಿಲ್ಲ. ಕಳ್ಳರ ಗ್ಯಾಂಗ್ ಅನ್ನ ಸೇರಿಸ್ಕೊಂಡು ಅವರು ಟ್ಯಾಕ್ಸ್ ಅನ್ನ ಅವರವರೇನೆ ಇದ್ ಮಾಡ್ತಾ ಇದ್ರು. ನಲ್ವತ್ತು ಪರ್ಸೆಂಟ್ ಕಮಿಷನ್ ಅನ್ನ ಹಂಡ್ರೆಡ್ ಪರ್ಸೆಂಟ್ ಈ ಬಿಲ್ ಬಗ್ಗೆ ಮಾತಾಡ್ತಾ ಇದ್ರು. ಇವ್ರು ಯಾರು ಸ್ವಾಮಿ? ಮೂರು ಲಕ್ಷ ಕೋಟಿ ಬಿಲ್ ಗಳನ್ನ ಅನುಮೋದನೆ ಇಲ್ದಿರ ಬಿಲ್ ಕೊಟ್ಟವ್ರು ಯಾರು? ಸೊ ನೀವು ನಿಮ್ಮ ಸರ್ಕಾರದ ಅವಧಿಯಲ್ಲಿ ಆಗಿರ್ತಕ್ಕಂತ ಅವ್ಯವಹಾರವನ್ನ ನಾವು ಕೊಡ್ಬೇಕಾ? ನೀವು ಮಾಡಿರ್ತಕ್ಕಂಥ bjp ಸರ್ಕಾರದ ಅವಧಿಯ ಅವ್ಯವಹಾರವನ್ನ, ನಿಮ್ಮ ಕೊಳೆಯನ್ನ ನಾವು ತೊಳಿತಾ ಇದ್ದೇವೆ ಸ್ವಲ್ಪ ಸ್ವಲ್ಪವಾಗಿ.
ಹ್ಮ್
ಯಾಕೆ ಅಂತ ಹೇಳಿದ್ರೆ ನೀವು ಮೂರು ಲಕ್ಷ ಕೋಟಿ ಕೆಲಸನೇ ಮಾಡಿದ್ರೆ ಬಿಲ್ ಅನ್ನ ತೆಗೆದುಕೊಂಡು.
ನೀವ್ ನೀವ್ ಹಂಗ ಹೇಳಿದ್ರೆ ನಿಮ್ ಪಕ್ಷದಲ್ಲಿ ಆಗ್ತಾ ಇರೋ ಕೊಳೆ ತೊಳೆಯೋರು ಯಾರು ಅಂತ ಕೇಳ್ತಾರೆ.